ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ಈಸ್ಕೊಂಡ ಭಾರತ ಏಕತೆ, ಪ್ರಜಾಪ್ರಭುತ್ವ ಹಾಗೂ ಜನಪರ ಮೌಲ್ಯಗಳ ರಕ್ಷಣೆಗೆ ನಿರಂತರವಾಗಿ ಶ್ರಮಿಸುತ್ತಾ ಬಂದಿರುವ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ 141ನೇ ಸಂಸ್ಥಾಪನಾ ದಿನವನ್ನು ಮಾಲೂರಿನ ಕಾಂಗ್ರೆಸ್ ಆಫೀಸಿನಲ್ಲಿ ಶಾಸಕರಾದ ಕೆ.ವೈ. ನಂಜೇಗೌಡರು ಧ್ವಜ ಹಾರಿಸಿ ದೇಶದ ಪ್ರಗತಿ, ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನಾತ್ಮಕ ಮೌಲ್ಯಗಳನ್ನು ತಿಳಿಸಿದರು. ಮಾಲೂರಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಾಪುರ ಕಿಟ್ಟಿ, ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶೆಟ್ಟಳ್ಳಿ ರಾಮಮೂರ್ತಿ ಅವರು ಇಂದು ಗ್ಯಾರಂಟಿ ಸದಸ್ಯರಾದ ಅಂಜಿನಪ್ಪ, ಎಂ ಮುರಳಿ, ಶೈಲಜಾ ಮನೋಜ್, ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ವರದಿ ಪುಷ್ಪ ಎಸ್ಬಿ, ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಈ ಪ್ರಪಂಚದಲ್ಲಿ ಭಾರತ ದೇಶ ಇದೆ ಅನ್ನೋ ಒಂದು ಕೀರ್ತಿಯನ್ನ ಕೊಟ್ಟಂತಹದ್ದು. ಆ ಕೀರ್ತಿ ಯಾರಿಗೆ ಸಲ್ಲಬೇಕಾಗ್ತದೆ ಅಂತ ಅದು ಕಾಂಗ್ರೆಸ್ ಪಕ್ಷ. ಆಗಿನ ನಾಯಕರುಗಳು, ಸುಮಾರು ಜನ ನಾಯಕರುಗಳು ಜಾತ್ಯತೀತವಾಗಿ ಒಂದು ಜಾತಿ ಜನಾಂಗ ಕಡೆದಂತ ಕಾಂಗ್ರೆಸ್ ಪಕ್ಷ ಅಲ್ಲ ಇದು. ಎಲ್ಲ ಜಾತಿ ಧರ್ಮಗಳು ಕೂಡ ಅದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಎಲ್ಲ ಜಾತಿಯ ಧರ್ಮಗಳು ಕೂಡ ಸ್ವಾತಂತ್ರ್ಯ ತಗೊಂಡ್ಮೇಲೆ ಈ ದೇಶವನ್ನ ಕಟ್ಟಿರುವಂಥ ಕೀರ್ತಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇದೆ. ಇವತ್ತು 141 ವರ್ಷ ಇವತ್ತು ದೇಶಾದ್ಯಂತ ಇವತ್ತು ಸಂಭ್ರಮವನ್ನ ಕಾಂಗ್ರೆಸ್ಸಿನ ಮುಖಂಡರುಗಳು ಆಚರಣೆ ಮಾಡ್ಕೊತಾ ಇದ್ವಿ. ಅದೇ ರೀತಿ ಮಾಲೂರಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಎರಡೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಆದಂಥ ಕಸ್ಬಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕಿಟ್ಟಿಯವರು, ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಾಮಮೂರ್ತಿಯವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ 141ನೇ ವರ್ಷದ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡಕ್ಕೆ ಹೋಗ್ತಾರೆ. ಆ ಟೀಕೆ ಮಾಡೋಂಥವ್ರು ಯಾರು ಅಂದ್ರೆ ಈ ದೇಶದ ಇತಿಹಾಸನೇ ಗೊತ್ತಿಲ್ಲದಂಥವ್ರು, ಇವ್ರು ಯಾರು ಅಂತ ಗೊತ್ತಿಲ್ಲದಂಥವ್ರು, ಇತಿಹಾಸ ಕೂಡ ಗೊತ್ತಿಲ್ಲ,
ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಮತ್ತೆ ಇವ್ರು ಯಾರು ಅಂತಲೂ ಗೊತ್ತಿಲ್ಲ. ಈಗ ಹೊಸದಾಗಿ ಸೃಷ್ಟಿಯಾಗಿರುವಂಥವ್ರು ಇವರೆಲ್ಲರೂ ಕೂಡ. ಕಾಂಗ್ರೆಸ್ಸು ಹೊಸದಾಗಿ ಸೃಷ್ಟಿಯಾಗಿರುವಂಥದ್ದಲ್ಲ. ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡುವಂಥದ್ದು, ಕಾಂಗ್ರೆಸ್ ಬಗ್ಗೆ ಮಾತಾಡಂತ ಅರ್ಹತೆನೇ ಈ ವಿರೋಧ ಪಕ್ಷದವರಿಗೆ, ವಿಶೇಷವಾಗಿ ಬಿಜೆಪಿ ಅವ್ರಿಗಿಲ್ಲ ಅಂತ ನಾನು ಅನ್ಕೋತೀನಿ. ಎಲ್ಲಿತ್ತು ಬಿಜೆಪಿ, ಎಲ್ಲಿತ್ತು RSS? ಸ್ವತಂತ್ರಕ್ಕೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಈ ಮೊಳಕೆ ಕೂಡ ಇಲ್ಲ ಅವತ್ತು.
ಅಂತ ಒಂದು ಪಕ್ಷಗಳು ಇವತ್ತು ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡಕ್ಕೆ ಹೋಗ್ತಾರೆ. ಇತಿಹಾಸ ಇದೆ ಕಾಂಗ್ರೆಸ್ ಪಾರ್ಟಿಗೆ. ಆ ಇತಿಹಾಸ ಇರೋದ್ರಿಂದನೇ ಇವತ್ತು ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಆಕಸ್ಮಿಕವಾಗಿ ಬಂದಿರೋದಿಲ್ಲ, ಇವೆಲ್ಲ ಶಾಶ್ವತವಾಗಿರಲ್ಲ. ಆಕಸ್ಮಿಕವಾಗಿ ಬಂದು ಆಕಸ್ಮಿಕವಾಗಿ ಆದಷ್ಟು ಬೇಗನೆ ಹೋಗಂಥವು ಈ ಬಿಜೆಪಿ ಅಂತ ನೇರವಾಗಿ ಹೇಳ್ಬೇಕಾಗ್ತದೆ. ಮತ್ತು ದೇಶ ಹೋರಾಟ ಮಾಡಿ ದೇಶವನ್ನ ಸ್ವಾತಂತ್ರ್ಯ ತಗೊಂಡ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಾದ್ಮೇಲೆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇವತ್ತು ಎಲ್ಲೋ ಒಂದು ಕಡೆ ಎಲ್ಲವನ್ನೂ ಕೂಡ ಬದಲಾವಣೆ ಮಾಡುವಂತ ಒಂದು ಮುನ್ನೆಚ್ಚರಿಕೆ, ಮುನ್ಸೂಚನೆಗಳು ಗೊತ್ತಾಗ್ತದೆ.